Good morning friends. ನಾವು ಸಾಮಾನ್ಯವಾಗಿ ಬಳಸುವಂಥ ವಸ್ತುಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word 3155, man, MAN, man ಅಂದರೆ ಮನುಷ್ಯ. ನಂತರ 3156, leaflet, LEAF leaf, LET let, leaflet ಅಂದರೆ ಚಿಕ್ಕ ಎಲೆ. ಕೇವಲ ಲೀಫ್ ಅಂದರೆ ಎಲೆ ಆಗುತ್ತೆ, ಲೀಫ್ಲೆಟ್ ಅಂದರೆ ಚಿಕ್ಕ ಎಲೆ ಆಗುತ್ತೆ. ನಂತರ 3157, part, PART, part ಅಂದರೆ ಭಾಗ ಅಥವಾ ಅಂಶ ಅಂತ ಆಗುತ್ತೆ. 3158, particle, spelling ಅಂತ ನೋಡಿ, PARTICLE, particle ಅನ್ನಬೇಕು. ಪಾರ್ಟಿಕಲ್ ಅಂದರೆ ಅಣು ಅಥವಾ ಕಣ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ನಂತರ 3159, poet, POET, poet ಅಂದರೆ ಕವಿ. ಅಂದರೆ ಜಗತ್ತಿನಾದ್ಯಂತ ಬೇರೆ ಬೇರೆ ಭಾಷೆಯ ಪೋಯೆಟ್ಸು ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸ್ನಲ್ಲಿ ನಾವು ಬಳಸುವ ಇಂಗ್ಲೀಷ್ ಶಬ್ದಗಳನ್ನ ಮತ್ತು ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.